ಶ್ರೀಮಂತ ಕಾರ್ಯಕ್ರಮದಿಂದ ಗರ್ಭಿಣಿಯರಲ್ಲಿ ಆತ್ಮಸ್ಥೈರ್ಯ ಶಾಸಕ ಡಾಕ್ಟರ್ ಎನಟಿ ಶ್ರೀನಿವಾಸ್ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನದ ದಿನದ ಪ್ರಯುಕ್ತ ಬೆಂಗಳೂರಿನ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ವಿಜಯನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಎಚ್ಐವಿ ಏಡ್ಸ್ ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ ಕೂಡ್ಲಿಗಿ ತಾಲೂಕು ಆರೋಗ್ಯ ಇಲಾಖೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸಹಯೋಗದೊಂದಿಗೆ ತಾಯಿಯಿಂದ ಮಗುವಿಗೆ ಎಚ್ಐವಿ ಸಿಪಿಲಿಸ್ ಹೈಪಟೈಟಿಸ್ ನಿರ್ಮೂಲನೆಗಾಗಿ ಜಾಗೃತಿ ಕಾರ್ಯಾಗಾರ ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ನೆರವೇರಿಸಿ ಸಂದರ್ಭದಲ್ಲಿ ಮಾತನಾಡಿದರು ಸೀಮಂತ ಕಾರ್ಯ ಸಾಂಪ್ರದಾಯಿಕ ಕಾರ್ಯವಾಗಿದೆ ಅದರಿಂದಾಗಿ ಗರ್ಭಿಣಿಯರಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗಲಿದೆ ಇಲಾಖೆ ಅದನ್ನು ಮಾಡಿದೆ ಈ ಮೂಲಕ ಅವರಲ್ಲಿ ಜಾಗೃತಿ ಮೂಡಿಸಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಿಕೊಂಡು ಸುರಕ್ಷತೆಯಿಂದರೂ ಸಹಕಾರಿಯಾಗಲಿದೆ ಮಗುವಿಗೆ ವಿ ಸೋಂಕು ಮತ್ತು ಸಿಪಲಿನ್ ಹೆಪಟೈಟಿಸ್ ಹರಡದಂತೆ ಪರೀಕ್ಷೆಗಳನ್ನು ಮಾಡಿಸಿ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಂಡರೆ ಮುಂದೆ ಹುಟ್ಟುವ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬಹುದಾಗಿದೆ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಎಲ್ಲ ರೀತಿಯ ರಕ್ತ ತಪಾಸಣೆಯನ್ನು ಮಾಡಿಸಿಕೊಂಡು ಜಾಗೃತರಾದರೆ ಆರೋಗ್ಯವಂತ ಮಕ್ಕಳು ಹುಟ್ಟಲು ಸಹಕಾರಿಯಾಗುತ್ತದೆ ಎಂದರು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ನಾಗರಾಜ್ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಧು ತಾಲೂಕು ಆರೋಗ್ಯ ಅಧಿಕಾರಿ ಎಸ್ ಎಸ್ಪಿ ಪ್ರದೀಪ್ ಕುಮಾರ್ ಅವರು ಮಾತನಾಡಿದರು ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಜಗದೀಶ್ ನಾಯಕ್ ಐಸಿಟಿಸಿ ಆಪ್ತ ಸಮಾಲೋಚಕರುಗಳಾದ ಕೆ ಪ್ರಶಾಂತ್ ಕುಮಾರ್ ನಾಗರತ್ನ ಗಂಗಮ್ಮ ಜೆಜೆ ಸೋಮಶೇಖರ್ ಗಂಗಮ್ಮ ವಿನಯ್ ವೇದಾವತಿ ಎಚ್ ಗುರುಬಸವರಾಜ್ ಎಚ್ ಪತ್ರಿಗೌಡ ದೇವಮ್ಮ ಉಮಾ ರೇಣುಕಾ ತಿಪ್ಪೇಸ್ವಾಮಿ ನಾಗರಾಜ್ ಮತ್ತು ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು ಸುಮಾರು ಐವತ್ತು ಜನ ಗರ್ಭಿಣಿ ಸ್ತ್ರೀಯರಿಗೆ ತುಂಬಿ ಶುಭವನ್ನು ಹಾರೈಸಲಾಯಿತು ಹಾಗೂ ಆರೋಗ್ಯದ ಕುರಿತು ಅವರಿಗೆ ಜಾಗೃತಿಯನ್ನು ಮೂಡಿಸಲಾಯಿತು ವರದಿ ವಿಜಿ ಋಷಭೇಂದ್ರ ಮಹಾಯುದ್ಧ ನ್ಯೂಸ್ ಕೂಡಿ ಮಾಡಿಸ್ಕೊಳ್ಬೇಕು ಎಚ್ ಐ ಡಿ ಎಫೈಟಿಸು ಮೀಡಿಯಾರ್ ಅಂತ ಬರುತ್ತೆ ಎಲ್ಲ ಪರೀಕ್ಷೆಗಳಲ್ಲಿ ಲಭ್ಯ ಇದೆ ಎಲ್ಲವಾಗಿ ಹೋಗಿ ಎಲ್ಲ ಎಲ್ಲ ಪರೀಕ್ಷೆಗಳು ಉಷ್ಣವಾಗಿ ನಮಗೆ ಲಭ್ಯ ಇದೆ ಎಲ್ಲ ಬಂದು ಮಾಡಿಸ್ಕೊಡ್ಬೇಕು ಅದಾದ ತಕ್ಷಣ ಪ್ರತಿದಿನ ಬಂದು ನೀವು ಅಂತ ಬಂದು ಚೆಕ್ ಮಾಡಿಸ್ಬೇಕಾಗಬೇಕು ಯಾಕಂದರೆ ಮುಟ್ಟಿದೆ ಮಾತ್ರ ಮಾತ್ರ ಕಾಲ ಮುಖ್ಯವಾಗಿ ಒಂದು ಗರ್ತಿ ಅಂತ ಗೊತ್ತಾದ ತಕ್ಷಣ ಏನು ಮಾಡ್ಬೇಕಂದ್ರೆ ಅಷ್ಟು ಮಾಶ ಹೋಗಿ ಕಂಡುಬಿಟ್ಟು ಪರೀಕ್ಷೆ ಮಾಡಿಸ್ಕೊಡ್ಬೇಕು ಅವರ ನಿಮ್ಮ ಏನೇಳ್ತಾರೆ ಅಪ್ಪ ಇಲ್ಲಿ ಆಸ್ಪತ್ರೆ ಬಂದು ಎಂಬಿ ಆಗಿದೆ ನಾನು ಪರೀಕ್ಷೆ ಬರ್ಬೇಕು ಗೊತ್ತಾದ ತಕ್ಷಣ ಎಲ್ಲ ಪರೀಕ್ಷೆ ಈ ಸರ್ ಹೇಳಿದ ತಕ್ಷಣ ಎಚ್ ಎಸ್ ಅವೆಲ್ಲ ಪರೀಕ್ಷೆ ಮಾಡಬೇಕು ಫಸ್ಟ್ ಎಚ್ ಎ ಕಾಯಿಲೆ ಲೈಂಗಿಕ ಸಂಪರ್ಕದ್ದು ಬರುತ್ತೆ ಅನೇಕ ಲೈಂಗಿಕ ಸಂಪರ್ಕದಿಂದ ಬರುತ್ತೆ ಅದು ಆ ಕಾಯಿಲೆ ಮುಂದೆ ಮಗು ಬರೋ ಚಾನ್ಸ್ ಇದೆ ಹಂಗಾಗಿ ನೀವು ಮೊದಲೇ ಫಸ್ಟ್ ಊತ್ತಲೇ ಮಾಡ್ಕೊಂಡ್ಬಿಟ್ರೆ ನೀವು ನಿಮ್ಗೆ ಮೊದಲೇ ಗೊತ್ತಾಗ್ಬಿಟ್ರೆ ನೀವು ಅದಕ್ಕೆ ಏನಾದರೂ ಒಂದು ಅಪ್ಪಿ ತಪ್ಪಿ ಆ ಕಾಯಿಲೆ ಬಂದರೆ ಅದಕ್ಕೆ ತುಂಬ ಚಿಕಿತ್ಸೆ ಇರುತ್ತೆ ತಕ್ಷಣ ತಗೊಂಡ್ರೆ ಆ ಮಗುಗೆ ಮುಂದೆ ಕಾರ ಯಶಸ್ವಿ ಮಾಡಿದ್ವಿ ನಾವು ಈಗ ಅದೇ ಯೋಚನೆಯಲ್ಲಿ ಇಲಾಖೆಯಿಂದ ನಿಜವಾಗ್ಲೂ ತುಂಬಾ ಸಂತೋಷದ ವಿಷಯ ಇದರಲ್ಲಿ ಎರಡು ಒಂದು ಎರಡು ತುಂಬಾ ಇಂಪಾರ್ಟೆಂಟ್ ವಿಷಯಗಳು ಇವರು ಹೇಳ್ತಾರೆ ಇದು ಇವೇನಪ್ಪ ಅಂದ್ರೆ ಒಂದು ಮಾನಸಿಕ ಸ್ಥೈರ್ಯ ತುಂಬ ಕೆಲಸ ಈ ಹುಡುಕಿ ತುಂಬುವ ಕೆಲಸ ಮತ್ತೆ ಇದೆಲ್ಲ ಪ್ರೋತ್ಸಾಹಿಸೋದು ನಿಮ್ಗೆ ನಾವು ಇದೀವಿ ನಮ್ಮ ಸರ್ಕಾರ ಆಯ್ತಾ ನಾವೆಲ್ಲ ವೈದ್ಯರು ನಿಮ್ ಜೊತೆಗಿದ್ದೀವಿ ಯಾಕಂದ್ರೆ ಈ ಪ್ರೆಗ್ನೆನ್ಸಿಲಿ ಸ್ವಲ್ಪ ರೋಗನಿರೋ ಶಕ್ತಿ ಇಮ್ಯುನಿಟಿ ಸ್ವಲ್ಪ ಕಡಿಮೆ ಆಗ್ತದೆ ಇವೆಲ್ಲ ಯಾಕೆ ಮಾಡ್ತಾರೆ ಹುಡುಗಿ ತುಂಬಾ ಕೆಲಸಗಳು ಗರ್ಭಿಣಿಯರು ಯಾಕೆ ಮಾಡ್ತಾರೆ ಅರ್ಥ ಆಯ್ತಾ ಅದ್ರಲ್ಲಿ ಸ್ವಲ್ಪ ಒತ್ತಡದಲ್ಲಿ ಇರ್ತಾನೆ ಎಲ್ಲ ಹೋಗ್ತಾನೆ ಮಕ್ಕಳು ಹಕರ್ತಾರೆ ತಾಯಿ ಸ್ವಲ್ಪ ಒತ್ತಡ ಅತಿ ಹೆಚ್ಚು ಒತ್ತಡದಲ್ಲಿರ್ತಾರೆ ಅಂತ ಸಮಯದಲ್ಲಿ ನಮ್ಮ ಎಲ್ಲ ಕುಟುಂಬದವರು ನಿಮ್ಮ ಜೊತೆಗಿದ್ದೀವಿ ಆಯ್ತಾ ನಾವು ನಿಮ್ಮ ಜೊತೆಗಿದ್ದೀವಿ ನೀವು ಎದುರು ಬೇಡ್ರಿ ನೀವು ಜತೆಗೂ ಬೇಡಿ ಅನ್ನೋದು ಒಂದು ಮಾನಸಿಕ ಸ್ಥೈರ್ಯ ತುಂಬ ಕಾರ್ಯಕ್ರಮ ಎಲ್ಲ ಸೀಮಂತ ಮಾಡ್ತೀವಿ ಅದ್ರ ಜೊತೆಗೆ ಏನು ಕಡಿಮೆ ಆಗ್ತದೆ ಮತ್ತೆ ಇಂಥ ಸಮಯದಲ್ಲಿ ಮಗುವಿಗೆ ತಾಯಿಗೆ ಕೆಲವು ಕೆಲವು ಕಾಯಿಲೆಗಳು ತಾಯಿಯಿಂದ ಮಗುಗೆ ಹರಡ್ತವೆ ಅಂತದೊಂದು ನಿರ್ಮೂಲನಾ ಕಾರ್ಯಕ್ರಮ ನಮ್ಮ ಜಿಲ್ಲಾ ಮತ್ತೆ ತಾಲೂಕು ಮಟ್ಟದ ಸರ್ಕಾರದ ವತಿಯಿಂದ ಇದೊಂದು ನಿರ್ಮೂಲನೆಗೆ ಒಂದು ಒಂದು ಕಾರ್ಯಕ್ರಮ ಇದು ಇದು ಈ ತಾಯಿ ವಿಷಯದಲ್ಲಿ ನಾವೆಲ್ಲ ಸುಮಾರು ಸರಿ ನೋಡ್ತೀವಿ ಎಷ್ಟೊಂದ್ ಸರಿ ಬಂದಾಗ ಕೇಳ್ತೀವಿ ನಿಮ್ಗೆ ಏನಾದ್ರು ಕಾಯಿಲೆಗಳಿದಾವ ನಿಮ್ಗೆ ಏನಾದ್ರು ತೊಂದರೆಗಳಿದಾವ ಅಂತ ಹೇಳಿ ತಂದೆ ಇಲ್ಲಪ್ಪ ನಿಮ್ಗೆ ಮಗುಗ್ ಹಿಂಗಾಗಿದೆ ನಿಮ್ಗೆ ಇತ್ತಲ್ಲ ಅದಕ್ಕೋಸ್ಕರ ಬಂದಿದೆ ನಿಮ್ಮ ತಾಯಿಗೋಸ್ಕರ ಇಂಥದ್ದೊಂದು ನಿರ್ಮೂಲನೆ ಏನು ಈ ಕೆಲವು ಕಾಯಿಲೆಗಳಿದಾವೆ ತಾಯಿಂಗ ಮಗುಗಳ ನಿರ್ಮೂಲನೆಗೆ ನಿಮ್ಗೆಲ್ಲ ಜಾಗೃತಿ ಮೂಡಿಸಬೇಕು ಆ ಒಂದು ಜಾಗೃತಿ ಮೂಡಿಸಂತ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಸರ್ಕಾರ ನಮ್ಮ ತಾಲೂಕಿನ ಇದ್ರ ಬಗ್ಗೆ ಜಾಗೃತಿ ಜಾಗೃತಿ ಮೂಡಬೇಕು ಹೇಗೆ ಈ ಕಾಯಿಲೆಗಳ ತಾಯಿಯಿಂದ ಮಗುಗೆ ಹಾಡ್ದ ಅನ್ನೋದು ಈ ಕಾರ್ಯಕ್ರಮದ ಒಂದು ಉದ್ದೇಶ ನಿಮಗೆ ಮಾಹಿತಿ ಕೊಡ್ತಾರೆ ಯಾವ ರೀತಿ ಇದನ್ನ ನಾವು ಸೊ ಯಾವಾಗ್ಲೂ ತಾವೆಲ್ಲರನ್ನು ನಿರ್ಭಯವಾಗಿ ಈ ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಖಂಡಿತ ಒಂದು ಒಳ್ಳೆಯ ಒಂದು ಮಾದರಿ ಹಾಸ್ಪಿಟಲ್ ಮಾಡೋದಕ್ಕೆ ಪಣ ತೊಟ್ಟಿದ್ದೀವಿ ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಖಂಡಿತ ಹಂತವಾಗಿ ನಿರಂತರ ಕಾರ್ಯಕ್ರಮಗಳು ಒತ್ತಡ ಒತ್ತಡದಿಂದ ಹಾಸ್ಪಿಟ್ಲಿಗೂ ಇನ್ನು ಹೆಚ್ಚಿನ ಆಗ್ತಾ ಇಲ್ಲ ಆದಿನ ದಿನ ದಿನ ನಾನು ಮಾಹಿತಿ ನಡೆಸಿಕೊಳ್ತಾ ಇದ್ದೀನಿ ಏನಾಗ್ತಾ ಇದೆ ನಿನ್ನೆ ಈಗ ನಮ್ಮ ಇಲಾಖೆಗೆ ನಮ್ಮ ತಾಲೂಕಿಗೆ ಐದು ಹೊಸ ಪ್ರಾಥಮಿಕ ಆರೋಗ್ಯ ಕ್ಷೇತ್ರಗಳು ಕೂಡ ಅನುಮೋದನೆ ಆಗಿದ್ದಾವೆ ಮತ್ತೆ ಇಲ್ಲಿ ತಾಯಿ ಗೆ ವಿಶೇಷವಾಗಿ ಕೂಡಲಿಗೆ ಬೇಡಿಕೆ ಇಟ್ಟು ಈಗಾಗಲೇ ನಾವು ಅದಕ್ಕೆಲ್ಲಾ ರೀತಿ ಸಿದ್ಧತೆ ಮಾಡಿಕೊಂಡು ಈಗ ಅನುದಾನಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅದು ಈ ಮುಂದಿನ ಬಜೆಟ್ ಅಲ್ಲಿ ಹಾಗಂತ ನಮ್ಗೆ ಶುಭ ಸೂಚನೆಗಳು ಈಗಾಗಲೇ ನಮ್ಗೆ ಸರ್ಕಾರದಿಂದ ಕೊಟ್ಟಿದ್ದಾರೆ ಸೊ ನಿಮ್ಮ ಆರೋಗ್ಯ ನಮ್ಮ ಸರ್ಕಾರದ ರಕ್ಷಣೆ ನಮ್ಮ ವೈದ್ಯರೆಲ್ಲ ನುರಿತ ವೈದ್ಯರು ನಿಮ್ಗೋಸ್ಕರ ಎಲ್ಲ ರೀತಿ ಸಲಹೆಗಳು ಒಳ್ಳೆಯ ಉತ್ತಮ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಯಾವುದೇ ರೀತಿ ತೊಂದರೆ ಇದನ್ನು ನಮಗೆ ತಿಳಿಸ್ಬೋದು ನಿಮ್ಮ ಜೊತೆಗೆ ನಾವು ಇದೀವಿ ಅನ್ನೋದನ್ನ ಇವತ್ತು ನಾನು ನಿಮಗೆಲ್ಲರಿಗೂ ಶುಭ ಹಾರೈಸಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮ ನಿಮ್ಮ ಆರೋಗ್ಯ ನಿಮ್ಮ ಮಗುವಿನ ಆರೋಗ್ಯ ಆಗಿದ್ದು ಬಿಟ್ಟು ಒಂದು ನಿಮ್ಮ ಎಲ್ಲ ಈ ಡೆಲಿವರಿ ಸಮಯದಲ್ಲೂ ಕೂಡ ನಾನು ಯಾವುದೇ ರೀತಿ ಊರುಗಳಲ್ಲಿ ಮಾಡಿದಾಗ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಉತ್ತಮ ರೀತಿ ಚಿಕಿತ್ಸೆ ಪಡೆದು ತಾಯಿ ಒಂದು ಸುರಕ್ಷತೆ ಇರಬೇಕಂತ ನಾನು ಕೇಳ್ಕೊತಾ